Hi everyone, ಎಲ್ರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತಾನೆ ವಿಡಿಯೋ ಚಾಲು ಮಾಡ್ತಾಯಿದ್ದೀನಿ. ಮಂತ್ರ ಹೇಳೋಣ ಫಸ್ಟು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವ ಶಿವಾರ್ಪಣಂ. ಇವತ್ತು ಗುಡಿಯಾಗ ರಂಗೋಲಿ ಹಾಕಿದೆ. ಆ್ಯಂಡ್ ಸಂಗಮಕ್ಕೆ ಹೋಗಿದ್ವಿ, ಯಾಕಂದ್ರೆ ತ್ರಿವೇಣಿ ಸಂಗಮ ಅಂತಾರಲ್ಲ, ಹೀಗಾಗಿ ಅಲ್ಲಿ ಜಳಕ ಮಾಡಿದ್ರೆ ಭಾಳ ಚಲೋ ಅಂತ ಹೇಳಿ ಪ್ರಯಾಗ್ರಾಜಿಗಂತೂ ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲಾದರೂ ಮಾಡ್ಬೇಕಂತ ಹೇಳಿ ಸಂಗಮಕ್ಕೆ ಹೊಂಟಿದ್ವಿ. ಆ್ಯಂಡ್ ಕೊನೆಗೂ ಹೋಗ್ಬೇಕಂದಿದ್ದು ಕನಸು ನನಸಾಯಿತು. ಯಾಕಂದ್ರೆ ಬರೇ ಹೋಗ್ಬೇಕು ಹೋಗ್ಬೇಕು ಅನ್ನೋದಾಗ್ತಿತ್ತು. ಸೊ ಹೀಗಾಗಿ ಇವತ್ತು ಹೋಗ್ಬೇಕಂತ ಹೇಳಿನೇ ಶಿವರಾತ್ರಿ ದಿನ ಸ್ಪೆಷಲಾಗಿ ಹೋಗಿವಿ. ಇಲ್ಲಿ ಬಂದರೆ ತುಂಬಾ ಗದ್ದಲ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ. ನಾವು ಡೈಲಿ ಯಾವಾಗಾರ ಹಿಂಗೆ ರುಟೀನ್ ಬಂದು ಹೋಗ್ತಿರ್ತೀವಿ, ಅಷ್ಟು ಗದ್ದಲ ಇರೋದಿಲ್ಲ. ಇವತ್ತಂತೂ ಭಾಳ ಗದ್ದಲ ಐತಿ. ಆ್ಯಂಡ್ ಏನಾರು ಬಂಗಾರ ಸಾಮಾನು ಅದು ಇದ್ದರೆ ಬಿಟ್ಟು ಬರ್ರಿ, ತುಂಬಾ ಗದ್ದಲ ಐತಿ. ಆಲ್ರೆಡಿ ಇದು ಅಭಿಷೇಕದ ಆಗಿರ್ಬೋದು, ಯಾಕಂದ್ರೆ ಈಗ 10:30 ಆಗಿದೆ. ನೋಡೋಣ ಬನ್ನಿ, ಇಷ್ಟು ಮಂದಿ ಜಳಕ ಮಾಡಕತ್ತಾರ ನೋಡ್ರಿ. ಗರ್ಲ್ಸ್ ಸೆಕ್ಷನ್ ಬೇರೆ ಕಡೆ ಐತಿ ಆ್ಯಂಡ್ ಬಾಯ್ಸ್ ಸೆಕ್ಷನ್ ಈ ಸೈಡ್ ಐತಿ. ಇವಾಗ ಎಲ್ಲರೂ ಜಳಕ ಮಾಡಿ ನದಿ ಸ್ನಾನ ಮಾಡಿ ದೇವರ ಪೂಜೆ ಮಾಡ್ಕೋಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು, ದೇವ್ರ ದರ್ಶನ ಮಾಡ್ಕೋಬೇಕು ಇವತ್ತು. ಈಗ ವಿಡಿಯೋನಾಗ ತೋರ್ಸಾತ್ತೀನಿ ನೋಡ್ರಿ, ಇದು ಸಂಗಮ, ಇದು ಗರ್ಭಗುಡಿ. ಈ ಹಿಂದೆನೂ ಆಲ್ರೆಡಿ ತೋರಿಸಿದ್ದೆ ನಾನು, ಬಟ್ ಇವತ್ತು ವಿಶೇಷವಾಗಿ ಶಿವರಾತ್ರಿ ಐತಂತ ಹೇಳಿ ವಿಡಿಯೋ ಮಾಡಿದ್ದು. ಇಲ್ಲಿ ನೋಡ್ರಿ, ಮೂರು ನದಿ ಕೂಡವು. ಫಸ್ಟ್ ಇದು ಬ್ಲೂ ಕಲರ್ ಏನು ಕಾಣತೈತಿ ಇದು, ಆಮೇಲೆ ಇದು ಒಂದು ಟೈಪ್ ಮಣ್ಣಿನ ಕಲರ್ ಕಾಣಿಸತೈತಿ ಇದು. ಈ ಸೈಡ್ ಬಂದ್ರೆ ಇಲ್ಲಿ ನೋಡಿ ಪೂರ ಕೆಸರು ಕೆಸರು ಕಾಣತೈತಿ ನೀರು. ಈ ಟೈಪ್ ನೀರು ಕೂಡವು ಇವು. ಅಂದ್ರೆ ಸಂಗಮ, ಇದು ತ್ರಿವೇಣಿ ಸಂಗಮ ಅಂತ ಹೇಳಿ ಇಲ್ಲಿ ನದಿಗಳು ಕೂಡ್ಯಾವಲ್ಲ, ಹೀಗಾಗಿ ನಮ್ಮ ಉತ್ತರ ಕರ್ನಾಟಕ ಸೈಡ ಇದೇ ಫೇಮಸ್ಸು. ಆ್ಯಂಡ್ ಶಿವರಾತ್ರಿಗೆ ವಿಶೇಷವಾಗಿ ಸಾಬುದಾನ ಮಾಡ್ತೀವಿ. ಸಾಬುದಾನ ಕಿಚಡಿ ಆ್ಯಂಡ್ ಕಾಳು ಮಾಡ್ತೀವಿ, ಮಡಿಕೆ ಕಾಳು. ಅದರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಇಲ್ಲಿದೆ ನೋಡಿ. ಆಲ್ರೆಡಿ ನೆನೆ ಇಟ್ಟು ಬಸಿದಿಟ್ಟಿದ್ದೀನಿ. ಕಡಲೆಕಾಳು ನೆನೆ ಇಟ್ಟಿದ್ದೀನಿ. ನಾನು ಕುಕ್ಕರ್ಗೆ ಗೆಣಸು ಕುದಿಸ್ಕೊಂಡೆ.
ಏನೇನು ಬೇಕೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಪೂಜೆಗೆ ಅಭಿಷೇಕಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಮನೆಯಲ್ಲಿ ಅಭಿಷೇಕ ಮಾಡಿದ್ವಿ ನೋಡಿ. ಶಿವರಾತ್ರಿ ವಿಶೇಷವಾಗಿ ಅಭಿಷೇಕ ಮನ್ಯಾಗ ಮಾಡ್ಕೊಂಡ್ವಿ ನಾವು, ಎಲ್ಲ ದೇವರು ತೊಳೆದು. ಆಮೇಲೆ ಎಡಿಗೆ ಸಾಬುದಾನಿ ಕಾಳು, ಇದು ದೇವರಿಗೆ ಎಡೆ ರೆಡಿ ಮಾಡಹತ್ತಿದ್ದೆ. ನಮ್ಮ ಮನೆ ಮಗ್ಗಲ್ದವರು ಅವರು ಎಡೆ ಕೊಟ್ಟಿದ್ರು, ನಾವು ಸ್ವಾಮಿಗಳದೀವಿ ಅಂತ ಹೇಳಿ. ಆ್ಯಂಡ್ ನನ್ನ ಚಾನಲ್ ಲೈಕ್ ಆದರೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you all.